Hi friends, welcome to my channel Sumukha Associates. So ಇವತ್ತಿನ ಟಾಪಿಕ್ಕು ಮೂವತ್ತಡಿ ನಲವತ್ತಡಿ ಉತ್ತರ ದಿಕ್ಕಿನ ಸೈಟ್ಗೆ ಸಂಬಂಧ ಪಟ್ಟಂತೆ ನಕ್ಷೆ. So north facing thirty forty ಸೈಟಿಗೆ ನೋಡಿ ಇಲ್ಲಿ ನೋಡಿ ಇಲ್ಲಿಂದ ಇಲ್ಲಿಗೆ ಮೂವತ್ತಡಿ ಹಾಗೂ ಇಲ್ಲಿಂದ ಇಲ್ಲಿಗೆ ನಲವತ್ತಡಿ. ಇದು ರೋಡ್, ರಸ್ತೆ. ನೋಡಿ, ಇದು north, south, west, east, north, south, east, west ಅಂದರೆ ಉತ್ತರ, ದಕ್ಷಿಣ, ಪೂರ್ವ ಹಾಗೂ ಪಶ್ಚಿಮ. ಅಂದರೆ ನಾರ್ತಿಂದ ಸೌತಿಗೆ ನಲವತ್ತಡಿ ಹಾಗೂ ಈಸ್ಟಿಂದ ವೆಸ್ಟಿಗೆ ಮೂವತ್ತಡಿ. ನಿಮ್ಮ ಒಂದು ಮನೆಯ ನಕ್ಷೆ ಮೂವತ್ತು ಅಡಿ ಮತ್ತು ನಲವತ್ತಡಿ ಉತ್ತರ ದಿಕ್ಕಿಗೆ ಸಂಬಂಧಪಟ್ಟಂತೆ ಯಾವ ಥರ ಅಂತ ಹೇಳ್ತೀನಿ ನೋಡಿ. ನೋಡಿ, ಆ್ಯಸ್ ಪರ್ ಬೈಲಾ ಹಾಗೂ ರೂಲ್ಸು ರೆಗ್ಯುಲೇಷನ್ಸ್ ಪ್ರಕಾರ ಜಾಸ್ತಿ ಬಿಡಲಿಕ್ಕೆ ಆಗಲ್ಲ. ಹಾಗೂ ಈಗಿನ ಒಂದು B B M P norms ಪ್ರಕಾರ up to thousand six hundred and fifteen square feet ಗಂಟ ಸೆಟ್ ಬ್ಯಾಕು ಹೊಸ ರೂಲ್ಸ್ ಬಿಡುಗಡೆಯಾಗಿದೆ. So thousand six hundred and fifteen ಆದಮೇಲೆ ಸೊ ಪರ್ಸೆಂಟೇಜ್ ಲೆಕ್ಕದಲ್ಲಿ ಸೆಟ್ ಬ್ಯಾಕ್ ಬಿಡತಕ್ಕದ್ದು. ಸೊ ಮಿನಿಮಮ್ ನಾನು ಹೇಳೋದು ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ ಸೌತ್ ಫೇಸಿಂಗ್ ಸೌತ್ ಕಡೆ ಟು ಫೀಟ್ ಬಿಡಿ ಹಾಗೂ ವೆಸ್ಟ್ ಸೈಡ್ ಟೂ ಫೀಟ್ ಬಿಡಿ. ನಿಮ್ಮ ಈಸ್ಟ್ ಒಂದು ಟೂ ಫೀಟ್ ಸಿಕ್ಸ್ ಇಂಚಸ್ ಬಿಡಿ, ಅಂದರೆ ಟೂ ಆ್ಯಂಡ್ ಹಾಫ್ ಫೀಟ್. ಹಾಗೂ ನಾರ್ತ್ ಅಂದರೆ ಉತ್ತರ ದಿಕ್ಕಿಗೆ ಸಿಕ್ಸ್ ಫೀಟ್ ಬಿಡಿ. ಸೊ ನಿಮ್ಮ ಸೆಟ್ ಬ್ಯಾಕ್ ಬಿಟ್ಟ ಆದ ನಂತರ ನಿಮಗೆ ನಾರ್ತ್ ವೆಸ್ಟ್ ಅಂದರೆ ವಾಯುಮೂಲೆ. ಯಾವುದು ವಾಯುಮೂಲೆ ನೋಡಿ, ಇದು ನಾರ್ತ್ ವೆಸ್ಟ್ ಅಂದರೆ ಇದು ನಿಮಗೆ ವಾಯುಮೂಲೆ, ವಾಯುವ್ಯ. ಈ ಮೂಲೆಗೆ ನಾರ್ತ್ ವೆಸ್ಟ್ ಅಂದರೆ ನಿಮ್ಮ ಒಂದು ಸ್ಟೇಕೇಜನ್ನು ಮಾಡತಕ್ಕದ್ದು. ಸ್ಟೇಕೇಜ್ ಆದಮೇಲೆ ಸೊ ನಾರ್ತ್ ಈಸ್ಟ್ ಅಂದರೆ ಈಶಾನ್ಯ ಮೂಲೆಗೆ ಒಂದೊಂದು ಸಂಪನ್ನು ಮಾಡಿ. ಸಂಪು ಎಷ್ಟು ಲೀಟ್ರ್ ಬೇಕಾದರೂ ಮಾಡ್ಕೊಬೋದು, ಬಟ್ ಸಂಪಿಗೆ ಜಾಗ ಕಡಿಮೆ ಆದಲ್ಲಿ ಸಂಪನ್ನು ಮನೆಯ ಒಳಗಡೆ ತೆಗೆದುಕೊಳ್ಳಬಹುದು, ಯಾವುದೇ ಅಭ್ಯಂತರವಿಲ್ಲ. ಹಾಗೂ ಇದು ಟೂ ಬಿ ಎಚ್ ಕೆ ನೋಡಿ, ಇಲ್ಲಿ ಇದು ಕಿಚನ್ನು, ಇದು ಹಾಲ್, ಇದು ಒಂದು ಮಾಸ್ಟರ್ ಬೆಡ್ರೂಮ್, ಮತ್ತು ಮಾಸ್ಟರ್ ಬೆಡ್ರೂಮಿಗೆ ಒಂದು ಟಾಯ್ಲೆಟು ಹಾಗೂ ಮತ್ತೊಂದು ಬೆಡ್ರೂಮ್, ಚಿಲ್ಡ್ರನ್ ಬೆಡ್ರೂಮು, ಮತ್ತೊಂದು ಟಾಯ್ಲೆಟ್. ಆದಷ್ಟು ಟಾಯ್ಲೆಟ್ನ ಅವಾಯ್ಡ್ ಮಾಡಲಿಕ್ಕೆ ಟ್ರೈ ಮಾಡಿ, ಬಟ್ ಈಗಿನ ಕಾಲದಲ್ಲಿ ತುಂಬ ಕಾಸ್ಟ್ಲಿ ಆಗಿದೆ ಸೈಟ್ಸು, ಹಾಗಾಗಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸುಮಾರು ಜನ ಏನಾಗಿದ್ದಾರೆ, ಅಟ್ಯಾಚ್ ಒಂದು ಕಾಮನ್ ಕೇಳೇ ಕೇಳ್ತಾರೆ, ಹಾಗಾಗಿ ಎರಡು ಟಾಯ್ಲೆಟನ್ನು ಇಡತಕ್ಕದ್ದು. ನೋಡಿ, ಇಲ್ಲೇನಾಗುತ್ತೆ, ಮುಖ್ಯವಾಗಿ ಸಿಂಹದ್ವಾರ ಅಥವಾ ನಿಮ್ಮ ಮನೆಯ ಎಂಟ್ರೆನ್ಸ್, ಮನೆ ಬಾಗಿಲು north east towards of north, almost ನಿಮಗೆ ಸಂಬಂಧಪಟ್ಟಂಥ ರಸ್ತೆಗೆ ಬಾಗಿಲು ಇಟ್ಟರೆ ಒಳ್ಳೆಯದು. ನೋಡಿ, ಇಲ್ಲಿ ಏನಾಗುತ್ತೆ, main door towards of north east ಆದಷ್ಟು ಒಂದು ನೋಡಿ ಇಲ್ಲಿ ಒಂದು ಸಿಕ್ಸ್ ಇಂಚಸ್ ಗೋಡೆಯಿಂದ ಸಿಕ್ಸ್ ಇಂಚಸ್ ಬಿಟ್ಟು ಅಥವಾ ಒಂಬತ್ತು ಇಂಚ್ ಬಿಟ್ಟು ಬಾಗಿಲು ಇಡತಕ್ಕದ್ದು. ನೋಡಿ, ಇಲ್ಲಿ ಇದು ಮೇನ್ ಡೋರ್, ಇದು ಮೇನ್ ಡೋರು. ಹಾಗೆ ಕಿಚನಿಗೆ ನೋಡಿ ತ್ರೀ ಆ್ಯಂಡ್ ಹಾಫ್ ಬಿಟ್ಟು, ಇಲ್ಲಿಂದ ತ್ರೀ ಆ್ಯಂಡ್ ಹಾಫ್ ಕಿಚನ್ ಪಕ್ಕ ಬಿಟ್ಟು ಆರ್ಚ್ ಮಾಡ್ಕೊಳ್ಳಿ ಅಥವಾ ಬಾಗಿಲು ಇಡ್ಬೋದು, ಏನು ತೊಂದರೆ ಇಲ್ಲ. ಹಾಗಾಗಿ ನೋಡಿ ಇಲ್ಲಿ ನಿಮ್ಮ ಒಂದು ಅಡುಗೆ ಮನೆಯ ಕಿಚನ್ ಪ್ಲಾಟ್ಫಾರ್ಮ್.
ನೋಡಿ, ಇಲ್ಲಿ ಕಿಚನಿನ ಅಂದರೆ ಅಡುಗೆ ಮನೆಯ ನಾರ್ತ್ ಈಸ್ಟ್ ಇದು ಸಿಂಕ್ ಈಶಾನ್ಯ ಮೂಲೆ, ಅಂದರೆ ಕಿಚನಿನ ಈಶಾನ್ಯ ಮೂಲೆ ಹಾಗೂ ಅಡುಗೆ ಮನೆಯ ಆಗ್ನೇಯ ಮೂಲೆಯಲ್ಲಿ ಸ್ಟವ್ ಇಡತಕ್ಕದ್ದು. ಹಾಗೂ ಅಡುಗೆ ಮಾಡಬೇಕಂತಂದರೆ ಯಾವತ್ತಷ್ಟೇ ಆದಷ್ಟು ಸೂರ್ಯನಿಗೆ ಅಭಿಮುಖವಾಗಿ ಅಂದರೆ ಈಸ್ಟ್ ಫೇಸಿಂಗ್ ನಿಂತು ಅಡುಗೆ ಮಾಡತಕ್ಕದ್ದು. ತದನಂತರ ನಿಮ್ಮ ಒಂದು ಮಾಸ್ಟರ್ ಬೆಡ್ರೂಮ್ಗೆ ಡೋರ್ ಬಂದು ನೋಡಿ ಇಲ್ಲಿ ನಾರ್ತ್ ಈಸ್ಟ್ ಇಡಬಹುದು, ಟುವರ್ಡ್ಸ್ ಆಫ್ ನಾರ್ತ್. ಹಾಗೂ ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಟಾಯ್ಲೆಟ್ ಇದೆಯಲ್ಲ, ಇಲ್ಲಿಗೆ ಟಾಯ್ಲೆಟಿನ ಸೌತ್ ಈಸ್ಟ್ ಭಾಗ ಅಂದರೆ ಆಗ್ನೇಯ ಭಾಗದಲ್ಲಿ ಒಂದು two and half feet door ಇಡಿ. ಎಲ್ಲವನ್ನೂ ಉಚ್ಚ ಸ್ಥಾನದಲ್ಲೇ ಮಾಡತಕ್ಕದ್ದು. ಹಾಗೂ ನೋಡಿ ಇಲ್ಲಿ ಟಾಯ್ಲೆಟ್ ಇದೆ, ಇದು ಕಾಮನ್ ಟಾಯ್ಲೆಟು. ಕಾಮನ್ ಟಾಯ್ಲೆಟ್ಗೆ ನೋಡಿ ಡೋರು ಟಾಯ್ಲೆಟಿನ ನಾರ್ತ್ ಈಸ್ಟ್ ಭಾಗದಲ್ಲಿ ಡೋರನ್ನು ಮಾಡತಕ್ಕದ್ದು. ಹಾಗೂ ಬೆಡ್ರೂಮ್ ಇದು ಅಷ್ಟೇ ನಾರ್ತ್ ಈಸ್ಟ್ ಟುವರ್ಡ್ಸ್ ಆಫ್ ನಾರ್ತಲ್ಲಿ ಒಂದು ಬಾಗಿಲನ್ನು ಇಟ್ಟುಬಿಡಿ. ಪ್ರತಿಯೊಂದು ಬಾಗಿಲು ಎಲ್ಲ ಉಚ್ಚ ಸ್ಥಾನದಲ್ಲಿ ಇದೆ. ಹಾಗೂ ನಿಮ್ಮ ಒಂದು ಮನೆಯ ವಿಂಡೋ ಅವು ಅಷ್ಟೇ ಯಾವ್ಯಾವುದು ಉಚ್ಚ ಸ್ಥಾನ ವಿಂಡೋ ಇಡಲಿಕ್ಕೆ ಅಂತಂದರೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ಟಾಯ್ಲೆಟಿನ ನಾರ್ತ್ ವೆಸ್ಟ್ ಅಂದರೆ ವಾಯುಮೂಲೆಯಲ್ಲಿ ಒಂದು ವೆಂಟಿಲೇಟರ್ ಹಾಗೂ ಈ ಬೆಡ್ರೂಮಿನ ವಾಯುಮೂಲೆಯಲ್ಲಿ ಒಂದು ವಿಂಡೋ ಹಾಗೂ ಮಾಸ್ಟರ್ ಬೆಡ್ರೂಮ್ ಅಟ್ಯಾಚ್ ಟಾಯ್ಲೆಟ್ ಇದೆಯಲ್ಲ, ಅದರ ಟಾಯ್ಲೆಟಿನ ವಾಯುಭಾಗದಲ್ಲಿ ಒಂದು ವೆಂಟಿಲೇಟರ್ ಹಾಗೂ ಮಾಸ್ಟರ್ ಬೆಡ್ರೂಮ್ ಇಲ್ಲಿ ವಾಯುಮೂಲೆಯಲ್ಲಿ ಒಂದು ವಿಂಡೋ ಹಾಗೂ ಮಾಸ್ಟರ್ ಬೆಡ್ರೂಮಿನ ಸೌತ್ ಈಸ್ಟ್ ಅಂದರೆ ಆಗ್ನೇಯ ಮೂಲೆಯಲ್ಲಿ ಒಂದು ವಿಂಡೋ ಮತ್ತು ಕಿಚನ್ ಕಿಚನಿನ ನಾರ್ತ್ ಈಸ್ಟ್ ಅಂದರೆ ಈಶಾನ್ಯ ಮೂಲೆಯಲ್ಲಿ ಒಂದು ವಿಂಡೋ. ಹಾಗೂ ಮುಖ್ಯವಾಗಿ ನಿಮ್ಮ ಒಂದು ಹಾಲ್ ಅಥವಾ ಲಿವಿಂಗ್ ಅಥವಾ ವೆರಾಂಡ ಯಾವುದೇ ಆಗಲಿ ಟುವರ್ಡ್ಸ್ ಆಫ್ the ಬಿಲ್ಡಿಂಗ್ಗೆ ನಾರ್ತ್ East ಬಂದಲ್ಲಿ ನಿಮ್ಮ ಒಂದು ವಿಂಡೋ ನೋಡಿ ಇಡ ಇಡತಕ್ಕಂಥ ಜಾಗ ಇದು. ಹಾಗೂ ಇದು ಆದಷ್ಟು ನಿಮ್ಮ ಒಂದು ಹಾಲ್ ಅಥವಾ ಲಿವಿಂಗ್ ಅಥವಾ ವೆರಂಡ ಯಾವುದೇ ಆಗಲಿ ಖಾಲಿ ಬಿಟ್ಟು ನಿಮ್ಮ ಒಂದು ಸ್ಥಳವನ್ನು ಬಿಟ್ಟುಬಿಡಿ. ಅಂದರೆ ಖಾಲಿ ಬಿಡುವಂಥ ಜಾಗ ನಾರ್ತ್ ಈಸ್ಟ್. ಇಲ್ಲಿ ಯಾವುದೇ ರೀತಿಯ ಸೋಫಾ, ಕುರ್ಚಿ ಮತ್ತು ಚಪ್ಪಲಿ ಇವ ಇವೆಲ್ಲನೂ ಇಡಬಾರದು. ತದನಂತರ ನಿಮಗೆ ಹಾಲ್ ಸೋಫಾ ಬಂದು ನೋಡಿ ಈ ರೀತಿ ಮಾಡ್ಕೊಳ್ಳಿ, ಟುವರ್ಡ್ಸ್ ಆಫ್ ವೆಸ್ಟ್ ಅಥವಾ ಸೌತಿಗೆ ಮಾಡತಕ್ಕದ್ದು ಈ ಥರ ಮಾಡ್ಕೊಳ್ಳಿ. ಟಿ ವಿ ಬೇಕಂದರೆ ನೀವು ಪೂರ್ವಕ್ಕೆ ಇಟ್ಟು ನೀವು ಟಿ ವಿ ನೋಡಬೇಕಾದ್ರೆ ಡೈರೆಕ್ಟ್ ಸೋಫಾದಿಂದ ನಿಮ್ಮ ಒಂದು ದೃಷ್ಟಿ ಪೂರ್ವದ ಕಡೆ ಇದ್ದರೆ ಒಳ್ಳೆಯದು. ಹಾಗೂ ನಿಮ್ಮ ಒಂದು ಟಾಯ್ಲೆಟ್ ಕಮೋಡ್ ನೋಡಿ ನಾರ್ತ್ ವೆಸ್ಟ್ ಅಂದರೆ ವಾಯುಮೂಲೆಗೆ ಇಡತಕ್ಕದ್ದು. ಅದೇ ರೀತಿ ಮಾಸ್ಟರ್ ಬೆಡ್ನ ಅಟ್ಯಾಚ್ ಟಾಯ್ಲೆಟ್ ಇದೆಯಲ್ಲ, ಅದು ನಾರ್ತ್ ವೆಸ್ಟ್ ವಾಯುಮೂಲೆಗೆ ಕಮೋಡನ್ನು ಇಡಿ. ತದನಂತರ ನಿಮ್ಮ ಒಂದು ಮಾಸ್ಟರ್ ಬೆಡ್ರೂಮ್ಗೆ ಡ್ರೆಸ್ಸಿಂಗ್ ಅಂದರೆ ವಾರ್ಡ್ರೋಬ್ ನೋಡಿ ಇಲ್ಲಿ ಮಾಡಿ. ಇದು ವಾರ್ಡ್ರೋಬು. ಹಾಗೂ ಈ ಬೆಡ್ರೂಮಿನ ಇದೊಂದು ವಾರ್ಡ್ರೋಬ್. ಆದಷ್ಟು ನಿಮ್ಮ ಒಂದು ವೆಯ್ಟ್ ಅಥವಾ ತೂಕವನ್ನು ಸೌತ್ ವೆಸ್ಟ್ಗೆ ಇಡತಕ್ಕದ್ದು. ಯಾವುದೇ ಕಾರಣಕ್ಕೂ ನಾರ್ತ್ ಈಸ್ಟ್ ಈಶಾನ್ಯ ಮೂಲೆಯಲ್ಲಿ ತೂಕ ಹೆಚ್ಚು ಭಾರವನ್ನು ಹಾಕಬೇಡಿ. ಆದಷ್ಟು ನಿಮ್ಮ ಒಂದು ವೆಂಟಿಲೇಷನ್ ನಾರ್ತ್ ಈಸ್ಟ್ ಕಡೆಯಿಂದ ಪಾಸ್ ಆದರೆ ಒಳ್ಳೆಯದು. ಹಾಗೂ ಹೆಚ್ಚು ವಿಂಡೋಗಳನ್ನು ಇಡಲಿಕ್ಕೆ ಟ್ರೈ ಮಾಡಿ ನಾರ್ತ್ ಈಸ್ಟಲ್ಲಿ. ಮತ್ತು ನಿಮ್ಮ ಒಂದು ಮಾಸ್ಟರ್ ಬೆಡ್ರೂಮ್ ಏನಿದೆ, ಸೊ ಇದಕ್ಕೆ ಕಾಟ್ ಅಂದರೆ ಮಂಚ ಆದಷ್ಟು ಉತ್ತರ ದಿಕ್ಕಿಗೆ ಕಾಲಾಕಿ ನಿಮ್ಮ ಒಂದು ತಲೆ ಸೌತಿಗೆ ಇರತಕ್ಕದ್ದು. ಮತ್ತು ಈ ಬೆಡ್ರೂಮ್ಗಷ್ಟೇ ಬೆಡ್ರೂಮ್ನ ನೋಡಿ ಕಾಟು ಇಲ್ಲಿ ಮಾಡಿ ನಿಮ್ಮ ಒಂದು ತಲೆ ಇಲ್ಲಿ ಇಡಲಿಕ್ಕೆ ಟ್ರೈ ಮಾಡಿ.
ಹಾಗೂ ಸುತ್ತಲೂ set back, minimum set back ಬಿಟ್ಟಾದರೂ ನೀವು ಮನೆಯನ್ನು ಕಟ್ಟಿ. ಜೊತೆಗೆ ಈ ಸ್ಟೇಕೇಸಿಂದ ಕೆಳಗೆ ಓಡಾಡಲಿಕ್ಕೆ ಜಾಗ ಬಿಡಬೇಕು. ಹತ್ತಬೇಕಾದ್ರೆ ನೋಡಿ, ಇದು ನಾರ್ತ್ ವೆಸ್ಟ್ ಸ್ಟೇಕೇಸ್ಗೆ ಸಂಬಂಧಪಟ್ಟಂಥ ದಿಕ್ಕು ಆಗಿದ್ದರಿಂದ ಈ ಒಂದು ಸ್ಟೇಕೇಸ್ ಹತ್ತುವ ರೀತಿ ಆ್ಯಂಟಿ ಕ್ಲಾಕ್ವೈಸ್ ಆಗಿರಲಿ. ಜೊತೆಗೆ ಸೆಟ್ ಬ್ಯಾಕ್ಸ್ ಅತ್ಯವಶ್ಯಕ. ಯಾವುದೇ ರೀತಿಯಲ್ಲಿ ಸೆಟ್ ಬ್ಯಾಕಲ್ಲಿ ಕಾಂಪ್ರಮೈಸ್ ಆಗೋಕ್ಕೆ ಹೋಗಬೇಡಿ. ಮತ್ತು ನಿಮ್ಮ ಒಂದು ಅಷ್ಟ ದಿಕ್ಕುಗಳು ಏನಿದೆ ಅದು ಕರೆಕ್ಟಾಗಿರಲಿ. ಅದಕ್ಕಾಗಿ ಪಕ್ಕದ ಮನೆಗೆ ಗೋಡೆಯನ್ನು ಟಚ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ನಿಮ್ಮ ಒಂದು ಸೈಟ್ ಅಥವಾ ನಿಮ್ಮ ಒಂದು ಮನೆಯ ಪ್ಲಿಂತ್ ಏರಿಯಾ ಏನಿದೆ ನೋಡಿ, ಇಲ್ಲಿ ಡಯಾಗ್ನಲ್ ಆಗಿ ಈ ಮೂಲೆಗೆ ಮತ್ತು ಈ ಮೂಲೆಯಿಂದ ಈ ಮೂಲೆಗೆ ಆದಷ್ಟು ಬ್ರಹ್ಮಸ್ಥಾನ ಲೈನ್ಗೆ ಅಥವಾ ಗೋಡೆಗೆ ಬೀಮಿಗೆ ಟಚ್ ಆಗಬಾರದು. ಇದು ಮಧ್ಯಭಾಗ ಬ್ರಹ್ಮಸ್ಥಾನ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿ ಮನೆಯ ಬ್ರಹ್ಮಸ್ಥಾನವನ್ನು ಚೆಕ್ ಮಾಡಿ. ಇನ್ ಕೇಸ್ ಬೀಮು ಅಥವಾ ಗೋಡೆಗಳು ಬಂದಂತಾದಲ್ಲಿ ಅಟ್ಲೀಸ್ಟ್ ತರ್ಟಿ ಫಾರ್ಟಿ ಆಗಿದೆ ಅಂದರೆ ಆಲ್ಮೋಸ್ಟ್ ನಿಮಗೆ ಟಚ್ ಆಗುತ್ತೆ ಆಗುತ್ತೆ. ಅಟ್ಲೀಸ್ಟ್ ಒಂದು six inches, nine inches, one feet ಅಕ್ಕಪಕ್ಕ ತಳ್ಳಕ್ಕೆ ಗೋಡೆಯನ್ನು ಟ್ರೈ ಮಾಡಿ. ಆದಷ್ಟು ಬೇಗ ನೀವೇನೋ ಮನೆ ಕಟ್ಟಬೇಕಂತಂದರೆ ಫಸ್ಟು ಸಂಪಿಗೆ ಜಾಗ ಮಾಡಿಕೊಡಿ. ಬಟ್ ಸಂಪ್ ಟಚ್ ಆಗಬೇಕಾಗ್ತದೆ. ಬಟ್ ಇದೇನಾಗುತ್ತೆ, ನಾರ್ತ್ ಈಸ್ಟ್ ಸಂಪ್ ಹಾಕಿದ್ಮೇಲೆ ನಿಮ್ಮ ಒಂದು ಸಂಪು ಕರ್ಣರೇಖೆಗೆ ಟಚ್ ಆಗಬಾರ್ದು. ಟಚ್ ಆಗಬೇಕಂತಂದರೆ ಅದಕ್ಕೊಂದು ವಿಡಿಯೋ ಮಾಡ್ತೀನಿ, ಅದು ಬೇರೆ ರೀತಿಯಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಸಂಪು ಕೆಲವೊಂದು ಸನ್ನಿವೇಶಕ್ಕೆ ಟಚ್ ಆಗುವ ರೀತಿಯೂ ಇದೆ, ಆಗಬಾರ್ದು ಆ ಥರನೂ ಇದೆ. ನಾನು ಹೇಳ್ತೀನಿ ಯಾವ ಥರ ಅಂತ. ಸೊ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ಸ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.